ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಮುಖವಾದ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 1, 1 ಮೆಗಾಬೈಟ್ ಡ್ಯಾಸ್ಗೆ ಸಮ. 1 ಮೆಗಾಬೈಟ್ ಡ್ಯಾಸ್ಗೆ ಸಮ. Option 1, option A 1024 byte, option B 1024 kilobyte, option C 1024 gigabyte, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ 1024 ಕಿಲೋಬೈಟ್. ಪ್ರಶ್ನೆ ಸಂಖ್ಯೆ 2, MIPSನ ವಿಸ್ತೃತ ರೂಪವೇನು? MIPSನ ವಿಸ್ತೃತ ರೂಪ ಏನು? Option A million introduction per second, option B million instruction per second, option C million instruction per second, option D ಯಾವುದೂ ಅಲ್ಲ. ಸರಿಯಾದ ಉತ್ತರ option C million instruction per second. ಪ್ರಶ್ನೆ ಸಂಖ್ಯೆ 3, ಚಾರ್ಲ್ಸ್ ಬ್ಯಾಬೇಜ್ ಕಂಡುಹಿಡಿದ ಮೊಟ್ಟ ಮೊದಲ ಸ್ವಯಂಚಾಲಿತ ಕಂಪ್ಯೂಟರ್ ಗಣಕಯಂತ್ರ ಯಾವುದು? ಚಾರ್ಲ್ಸ್ ಬ್ಯಾಬೇಜ್ ಕಂಡುಹಿಡಿದ ಮೊಟ್ಟ ಮೊದಲ ಸ್ವಯಂಚಾಲಿತ ಕಂಪ್ಯೂಟರ್ ಗಣಕಯಂತ್ರ ಯಾವುದು? Option A analytical engine, option B differential engine, option C Pascal line, option D slide rule. ಸರಿಯಾದ ಉತ್ತರ ಆಪ್ಷನ್ ಎ ಅನಾಲಿಟಿಕಲ್ ಎಂಜಿನ್. ಪ್ರಶ್ನೆ ಸಂಖ್ಯೆ 4, ಮೊದಲನೇ ತಲೆಮಾರಿನ ಗಣಕಯಂತ್ರಗಳಲ್ಲಿ ಬಳಸಿದ ತಂತ್ರಜ್ಞಾನ ಡ್ಯಾಸ್ ಆಗಿದೆ. ಆಪ್ಷನ್ ಎ ನಿರ್ವಾತ ನಳಿಕೆ vacuum tube, option B transistor, option C integrated circuit, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ನಿರ್ವಾತ ನಳಿಕೆ ವ್ಯಾಕ್ಯೂಮ್ ಟ್ಯೂಬ್. ಪ್ರಶ್ನೆ ಸಂಖ್ಯೆ 5, ಕೃತಕ ಬುದ್ಧಿಮತ್ತೆ ಪರಿಕಲ್ಪನೆಯನ್ನು ಡ್ಯಾಸ್ ಗಣಕಯಂತ್ರ ಪೀಳಿಗೆಯಲ್ಲಿ ಅಳವಡಿಸಲಾಗಿದೆ. ಕೃತಕ ಬುದ್ಧಿಮತ್ತೆ ಪರಿಕಲ್ಪನೆಯನ್ನು ಡ್ಯಾಸ್ ಗಣಕಯಂತ್ರ ಪೀಳಿಗೆಯಲ್ಲಿ ಅಳವಡಿಸಲಾಗಿದೆ. ಆಪ್ಷನ್ ಎ ಎರಡನೇ ಪೀಳಿಗೆ, ಆಪ್ಷನ್ ಬಿ ಮೂರನೇ ಪೀಳಿಗೆ, ಆಪ್ಷನ್ ಸಿ ನಾಲ್ಕನೇ ಪೀಳಿಗೆ, ಆಪ್ಷನ್ ಡಿ ಐದನೇ ಪೀಳಿಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಐದನೇ ಪೀಳಿಗೆ. ಪ್ರಶ್ನೆ ಸಂಖ್ಯೆ 6, ಸಂಖ್ಯಾ ಗಣಕಯಂತ್ರಗಳಲ್ಲಿ ಡ್ಯಾಸ್ ತತ್ವವನ್ನು ಅಳವಡಿಸಲಾಗಿದೆ. ಸಂಖ್ಯಾ ಗಣಕಯಂತ್ರಗಳಲ್ಲಿ ಡ್ಯಾಸ್ ತತ್ವವನ್ನು ಅಳವಡಿಸಲಾಗಿದೆ. ಆಪ್ಷನ್ ಎ ಎಣಿಕೆ, ಆಪ್ಷನ್ ಬಿ ಅಳತೆ, ಆಪ್ಷನ್ ಸಿ ಎಣಿಕೆ ಮತ್ತು ಅಳತೆ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಎಣಿಕೆ.
ಪ್ರಶ್ನೆ ಸಂಖ್ಯೆ 7. ಏಕಕಾಲದಲ್ಲಿ ಅನೇಕ ಬಳಕೆದಾರರು ಬಳಸಬಹುದಾದ ಗಣಕಯಂತ್ರಗಳು ಡ್ಯಾಶ್ ಆಗಿವೆ. ಏಕಕಾಲದಲ್ಲಿ ಅನೇಕ ಬಳಕೆದಾರರು ಬಳಸಬಹುದಾದ ಗಣಕಯಂತ್ರಗಳು ಡ್ಯಾಶ್ ಆಗಿವೆ. ಆಪ್ಷನ್ ಎ ಸೂಕ್ಷ್ಮ ಗಣಕಯಂತ್ರಗಳು, ಆಪ್ಷನ್ ಬಿ ಪ್ರಧಾನ ಸ್ಥಾನ ಗಣಕಯಂತ್ರಗಳು, ಆಪ್ಷನ್ ಸಿ ಎ ಮತ್ತು ಬಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಧಾನ ಸ್ಥಾನ ಗಣಕಯಂತ್ರಗಳು. ಪ್ರಶ್ನೆ ಸಂಖ್ಯೆ 8. ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು? Option A Param, option B IBM, option C Apple, option D Pentium. ಸರಿಯಾದ ಉತ್ತರ ಆಪ್ಷನ್ ಎ ಪರಂ ಕಂಪ್ಯೂಟರ್. ಪ್ರಶ್ನೆ ಸಂಖ್ಯೆ 9. ಮೈಕ್ರೋಪ್ರೊಸೆಸರ್ ಯಾವುದರಿಂದ ಮಾಡಲ್ಪಟ್ಟಿರುತ್ತದೆ? ಮೈಕ್ರೋಪ್ರೊಸೆಸರ್ ಯಾವುದರಿಂದ ಮಾಡಲ್ಪಟ್ಟಿರುತ್ತದೆ? Option A silicon, option B ಚಿನ್ನ, option C aluminium, option D ತಾಮ್ರ. ಸರಿಯಾದ ಉತ್ತರ ಆಪ್ಷನ್ ಎ ಸಿಲಿಕಾನ್. ಪ್ರಶ್ನೆ ಸಂಖ್ಯೆ 10. ಮೊಟ್ಟ ಮೊದಲ ಯಾಂತ್ರಿಕ ಕಲನಯಂತ್ರ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಕಂಡುಹಿಡಿದವರು ಯಾರು? ಮೊಟ್ಟ ಮೊದಲ ಯಾಂತ್ರಿಕ ಕಲನಯಂತ್ರ ಅಂದರೆ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಕಂಡುಹಿಡಿದವರು ಯಾರು? Option A Joseph Jacquard, option B Charles Babbage, option C Blaise Pascal. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಲೇಸ್ ಪ್ಯಾಸ್ಕಲ್. ಪ್ರಶ್ನೆ ಸಂಖ್ಯೆ 11. ಪಂಚ್ಡ್ ಕಾರ್ಡ್ಗಳನ್ನು ಮೊಟ್ಟ ಮೊದಲಿಗೆ ಬಳಕೆಗೆ ತಂದವರು ಯಾರು? ಪಂಚ್ಡ್ ಕಾರ್ಡ್ಗಳನ್ನು ಮೊಟ್ಟ ಮೊದಲಿಗೆ ಬಳಕೆಗೆ ತಂದವರು ಯಾರು? Option A Herman Hollerith, option B Pascal, option C Joseph Jacquard, option D ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಜೋಸೆಫ್ ಜಾಕ್ವಾರ್ಡ್. ಪ್ರಶ್ನೆ ಸಂಖ್ಯೆ 12. ಸ್ಲೈಡ್ ರೂಲ್ ಕಂಡುಹಿಡಿದವರು ಯಾರು? ಸ್ಲೈಡ್ ರೂಲ್ ಕಂಡುಹಿಡಿದವರು ಯಾರು? Option A Herman Hollerith, option B Pascal, option C Joseph Jacquard, option D William Oughtred. ಸರಿಯಾದ ಉತ್ತರ ಆಪ್ಷನ್ ಡಿ ವಿಲಿಯಂ ಔಟ್ರೆಡ್. ಪ್ರಶ್ನೆ ಸಂಖ್ಯೆ 13. ಮೊಟ್ಟ ಮೊದಲ ಯಾಂತ್ರಿಕ ಗಣಕಯಂತ್ರವು ಇದಾಗಿದೆ. ಮೊಟ್ಟ ಮೊದಲ ಯಾಂತ್ರಿಕ ಗಣಕಯಂತ್ರವು ಇದಾಗಿದೆ. Option A differential engine, option B UNIVAC, option C Honeywell, option D IBM.
ಸರಿಯಾದ ಉತ್ತರ option A, differential engine. Differential engine. ಪ್ರಶ್ನೆ ಸಂಖ್ಯೆ 14. ಫಂಕ್ಷನ್ನೊಳಗಿನ ಮತ್ತೊಂದು ಫಂಕ್ಷನ್ನ ಹೆಸರೇನು? ಫಂಕ್ಷನ್ನೊಳಗಿನ ಮತ್ತೊಂದು ಫಂಕ್ಷನ್ನ ಹೆಸರೇನು? Option A, round function. Option B, sandwich function. Option C, switch function. Option D, nested function. ಸರಿಯಾದ ಉತ್ತರ ಆಪ್ಷನ್ ಡಿ, ನೆಸ್ಟೆಡ್ ಫಂಕ್ಷನ್. ಪ್ರಶ್ನೆ ಸಂಖ್ಯೆ 15. ವರ್ಕ್ಶೀಟ್ ಸೆಲ್ನಲ್ಲಿ ಕರೆಂಟ್ ಟೈಮ್ ಅಥವಾ ಸಮಯ ನಮೂದಿಸಲು ಯಾವ ಫಂಕ್ಷನ್ ಬಳಕೆ ಮಾಡುವಿರಿ? ವರ್ಕ್ಶೀಟ್ ಸೆಲ್ನಲ್ಲಿ ಕರೆಂಟ್ ಟೈಮ್ ನಮೂದಿಸಲು ಯಾವ ಫಂಕ್ಷನ್ ಬಳಕೆ ಮಾಡುವಿರಿ? ಸರಿಯಾದ ಉತ್ತರ ಆಪ್ಷನ್ ಸಿ. ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ ಸಂಖ್ಯೆ 16. ವರ್ಕ್ಬುಕ್ನೊಂದಿಗೆ ರಕ್ಷಿತವಾದ ಮೌಲ್ಯಗಳ ನಿರ್ದಿಷ್ಟ ಗಣಕ್ಕೆ ಸಂಬಂಧಿಸಿದ ಪದ ಯಾವುದು? ವರ್ಕ್ಬುಕ್ನೊಂದಿಗೆ ರಕ್ಷಿತವಾದ ಮೌಲ್ಯಗಳ ನಿರ್ದಿಷ್ಟ ಗಣಕ್ಕೆ ಸಂಬಂಧಿಸಿದ ಪದ ಯಾವುದು? Option A, page. Option B, file set. Option C, data set. Option D, scenario. ಸರಿಯಾದ ಉತ್ತರ ಆಪ್ಷನ್ ಡಿ, ಸಿನಾರಿಯೋ. ಪ್ರಶ್ನೆ ಸಂಖ್ಯೆ 17. MS ವರ್ಡ್ನ ಕಾಲಂ ಅಗಲವನ್ನು ತಂತಾನೆ ಹೊಂದಿಸಲು ಈ ಪೈಕಿ ಮಾಡಬೇಕಾದದ್ದೇನು? MS ವರ್ಡ್ನ ಕಾಲಂ ಅಗಲವನ್ನು ತಂತಾನೆ ಹೊಂದಿಸಲು ಈ ಪೈಕಿ ಮಾಡಬೇಕಾದದ್ದೇನು? ಆಪ್ಷನ್ ಎ, ಕಾಲಂನ ಎಡ ಅಂಚನ್ನು ಡಬಲ್ ಕ್ಲಿಕ್ ಮಾಡುವುದು. ಕಾಲಂನ ಬಲ ಅಂಚನ್ನು ಡಬಲ್ ಕ್ಲಿಕ್ ಮಾಡುವುದು. ಆಪ್ಷನ್ ಸಿ, ಕಾಲಂನ ಹೆಡ್ಡರ್ ಅನ್ನು ಡಬಲ್ ಕ್ಲಿಕ್ ಮಾಡುವುದು. ಆಪ್ಷನ್ ಡಿ, ಮೇಲಿನ ಯಾವುದೂ ಅಲ್ಲ. ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ, ಕಾಲಂನ ಬಲ ಅಂಚನ್ನು ಡಬಲ್ ಕ್ಲಿಕ್ ಮಾಡುವುದು. ಪ್ರಶ್ನೆ ಸಂಖ್ಯೆ 18. ಯಾವ ಹಿನ್ನೆಲೆಯಲ್ಲಿ ಬಣ್ಣವು ಗೋಚರವಾಗದು? ಯಾವ ಹಿನ್ನೆಲೆಯಲ್ಲಿ ಬಣ್ಣವು ಗೋಚರವಾಗದು? Option A, print layout view. Option B, web layout view. Option C, print view. Option D, reading view. ಸರಿಯಾದ ಉತ್ತರ ಆಪ್ಷನ್ ಸಿ, ಪ್ರಿಂಟ್ ವ್ಯೂ. ಪ್ರಶ್ನೆ ಸಂಖ್ಯೆ 19. ಏರಿಕೆ ಆಪರೇಟರ್ ಎಷ್ಟು ಆಪರ್ಯಾಂಡ್ಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಏರಿಕೆ ಆಪರೇಟರ್ ಎಷ್ಟು ಆಪರ್ಯಾಂಡ್ಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ? Option A 1, option B 2, option C 3, option D 4. ಸರಿಯಾದ ಉತ್ತರ ಆಪ್ಷನ್ ಎ 1. ಗಣಕಯಂತ್ರದ ಪ್ರೋಗ್ರಾಂ ಸಾಮಾನ್ಯವಾಗಿ ಇದರೊಡನೆ ಸಂಬಂಧಿಸಿದೆ. ಗಣಕಯಂತ್ರದ ಪ್ರೋಗ್ರಾಂ ಸಾಮಾನ್ಯವಾಗಿ ಇದರೊಡನೆ ಸಂಬಂಧಿಸಿವೆ. ಆಪ್ಷನ್ ಎ, ಸಿಂಟ್ಯಾಕ್ಸ್ ದೋಷಗಳು. ಆಪ್ಷನ್ ಬಿ, ಲಾಜಿಕ್ ದೋಷಗಳು. ಆಪ್ಷನ್ ಸಿ, ರೌಂಡ್ ಆಫ್ ದೋಷಗಳು. ಆಪ್ಷನ್ ಡಿ, ಎ ಮತ್ತು ಬಿ ಎರಡು.
ಸರಿಯಾದ ಉತ್ತರ ಆಪ್ಷನ್ ಡಿ ಎ ಮತ್ತು ಬಿ ಎರಡು. ಎ ಮತ್ತು ಬಿ ಎರಡು. ಪ್ರಶ್ನೆ ಸಂಖ್ಯೆ 21. ISO OSI network ಮಾದರಿಯಲ್ಲಿ ಎಷ್ಟು ಪದರಗಳಿವೆ? ISO ಮತ್ತು OSI network ಮಾದರಿಯಲ್ಲಿ ಎಷ್ಟು ಪದರಗಳಿವೆ? Option A 5, option B 6, option C 7, option D 8. ಸರಿಯಾದ ಉತ್ತರ ಆಪ್ಷನ್ ಸಿ 7. ಪ್ರಶ್ನೆ ಸಂಖ್ಯೆ 22. ಯಾವ ವ್ಯೂ ಪವರ್ ಪಾಯಿಂಟ್ನಲ್ಲಿ ಬಳಕೆ ಮಾಡಿ ಸ್ಪೀಕರ್ನ ಪ್ರತಿಕ್ರಿಯೆ ಸೇರಿಸಬಹುದು? ಯಾವ ವ್ಯೂ ಪವರ್ ಪಾಯಿಂಟ್ನಲ್ಲಿ ಬಳಕೆ ಮಾಡಿ ಸ್ಪೀಕರ್ನ ಪ್ರತಿಕ್ರಿಯೆ ಸೇರಿಸಬಹುದು? Option A slide show, option B notes page view, option C slide sorter, option D normal. ಸರಿಯಾದ ಉತ್ತರ option B notes page view. ಪ್ರಶ್ನೆ ಸಂಖ್ಯೆ 23. ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ನಲ್ಲಿ ಪ್ರೆಸೆಂಟೇಷನ್ಗೆ ಎರಡು ಬಗೆಯ ಸೌಂಡ್ ಎಫೆಕ್ಟ್ ಫೈಲ್ಗಳನ್ನು ಸೇರಿಸಬಹುದಾದದ್ದು? ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ನಲ್ಲಿ ಪ್ರೆಸೆಂಟೇಷನ್ಗೆ ಎರಡು ಬಗೆಯ ಸೌಂಡ್ ಎಫೆಕ್ಟ್ ಫೈಲ್ಗಳನ್ನು ಸೇರಿಸಬಹುದಾದದ್ದು? ಸರಿಯಾದ ಉತ್ತರ ಆಪ್ಷನ್ ಡಿ. ಸರಿಯಾದ ಉತ್ತರ ಆಪ್ಷನ್ ಡಿ. ಪ್ರಶ್ನೆ ಸಂಖ್ಯೆ 24. MS power ಪಾಯಿಂಟ್ನಲ್ಲಿ ಸ್ಲೈಡು ನಿರೂಪಣೆ ಮಾಡುವಾಗ ಒಂದಾದ ಮೇಲೊಂದು ಹೈಪರ್ಲಿಂಕ್ ಆಯ್ಕೆ ಮಾಡುವ ಬಗೆ? Option A Control K, option B Control D, option C tab, option D Control H. ಸರಿಯಾದ ಉತ್ತರ ಆಪ್ಷನ್ ಸಿ ಟ್ಯಾಬ್ ಕೀಮಣಿಯನ್ನು ಒತ್ತುವುದು. ಪ್ರಶ್ನೆ ಸಂಖ್ಯೆ 25. ಈ ಕೆಳಗಿನವುಗಳ ಪೈಕಿ ಯಾವುದು ಪವರ್ ಪಾಯಿಂಟ್ ವ್ಯೂ ಅಲ್ಲ? ಈ ಕೆಳಗಿನವುಗಳ ಪೈಕಿ ಯಾವುದು ಪವರ್ ಪಾಯಿಂಟ್ ವ್ಯೂ ಅಲ್ಲ? Option A slide show view, option B slide view, option C presentation view, option D outline view. ಸರಿಯಾದ ಉತ್ತರ ಔಟ್ಲೈನ್ ವ್ಯೂ. ಸರಿಯಾದ ಉತ್ತರ ಔಟ್ಲೈನ್ ವ್ಯೂ. ಪ್ರಶ್ನೆ ಸಂಖ್ಯೆ 26. ಯಾವ ವ್ಯೂನಿಂದ ಸ್ಲೈಡ್ ಸಾರ್ಟರ್ ಪಡೆಯಬಹುದು? ಯಾವ ವ್ಯೂನಿಂದ ಸ್ಲೈಡ್ ಸಾರ್ಟರ್ ಅನ್ನು ಪಡೆಯಬಹುದು? Option A insert, option B file, option C edit, option D view. ಸರಿಯಾದ ಉತ್ತರ ಆಪ್ಷನ್ ಡಿ ವ್ಯೂನಿಂದ. ಪ್ರಶ್ನೆ ಸಂಖ್ಯೆ 27. ಪ್ರಚಲಿತ ನಿರೂಪಣೆಯಲ್ಲಿ ಹೊಸ ಸ್ಲೈಡ್ ಸೇರ್ಪಡೆಗೆ ಕಿರುದಾರಿ ಏನು? ಪ್ರಚಲಿತ ನಿರೂಪಣೆಯಲ್ಲಿ ಹೊಸ ಸ್ಲೈಡ್ ಸೇರ್ಪಡೆಗೆ ಕಿರುದಾರಿ ಅಥವಾ ಶಾರ್ಟ್ಕಟ್ ಏನು? Option A Control O, option A Control plus O, option B Control plus M, option C Control plus F, option D Control plus N.
ಸರಿಯಾದ ಉತ್ತರ ಆಪ್ಷನ್ ಬಿ Ctrl+M. ಪ್ರಶ್ನೆ ಸಂಖ್ಯೆ 28. ಈ ಪೈಕಿ ಯಾವುದು ಡೇಟಾ ಟ್ರಾನ್ಸ್ಫರ್ ಟೆಕ್ನಿಕ್ನಲ್ಲಿ ಪ್ರಮುಖವಾದುದು? ಈ ಪೈಕಿ ಯಾವುದು ಡೇಟಾ ಟ್ರಾನ್ಸ್ಫರ್ ಟೆಕ್ನಿಕ್ನಲ್ಲಿ ಪ್ರಮುಖವಾದುದು? Option A CAD CAD, option B CAM CAM, option C DMA, option D MMA. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾಮ್ CAM. ಪ್ರಶ್ನೆ ಸಂಖ್ಯೆ 29. ರಿಸ್ಕ್ RISC ನ ವಿಸ್ತೃತ ಏನು? ರಿಸ್ಕ್ನ ವಿಸ್ತೃತ ಏನು? Option A RISC instruction source computer, RISC instruction source computer. Option B reduced instruction set computer, option C RISC instruction set computer, option D RISC instruction set computing. ಸರಿಯಾದ ಉತ್ತರ option B reduced instruction set computer, reduced instruction set computer. ಪ್ರಶ್ನೆ ಸಂಖ್ಯೆ 30. ಕ್ಯಾಚೆ ಮೆಮೊರಿ ಕಾರ್ಯನಿರ್ವಹಣೆಯನ್ನು ಹೀಗೆ ಮಾಪನ ಮಾಡುವರು. ಕ್ಯಾಚೆ ಮೆಮೊರಿ ಕಾರ್ಯನಿರ್ವಹಣೆಯನ್ನು ಹೀಗೆ ಮಾಪನ ಮಾಡುವರು. ಆಪ್ಷನ್ ಎ ಹಿಟ್ ಅನುಪಾತ, ಆಪ್ಷನ್ ಬಿ ಚಾಟ್ ಅನುಪಾತ, ಆಪ್ಷನ್ ಸಿ ಪಾಪಿ ಅನುಪಾತ, ಆಪ್ಷನ್ ಡಿ ಡೇಟಾ ಅನುಪಾತ. ಸರಿಯಾದ ಉತ್ತರ ಆಪ್ಷನ್ ಎ ಹಿಟ್ ಅನುಪಾತ. ಪ್ರಶ್ನೆ ಸಂಖ್ಯೆ 31. ಮೇಲ್ಮೈನಲ್ಲಿ ಲೇಸರ್ ಮೂಲವನ್ನು ಬಿಂಬಿಸಿ ಡೇಟಾ ಓದುವುದು ಈ ಕೆಳಗಿನವುಗಳಲ್ಲಿ ಯಾವುದು? ಮೇಲ್ಮೈನಲ್ಲಿ ಲೇಸರ್ ಮೂಲವನ್ನು ಬಿಂಬಿಸಿ ಡೇಟಾ ಓದುವುದು ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ ಎ ಕಾಂತೀಯ disc, option B floppy disk, option C optical disc, option D ROM. ಸರಿಯಾದ ಉತ್ತರ ಆಪ್ಷನ್ ಸಿ ಆಪ್ಟಿಕಲ್ ಡಿಸ್ಕ್. ಪ್ರಶ್ನೆ ಸಂಖ್ಯೆ 32. ISDN ವಿಸ್ತೃತ ಏನು? ISDN ವಿಸ್ತೃತ ರೂಪ ಏನು? ISDNನ ವಿಸ್ತೃತ ರೂಪ ಸರಿ. Option A internet services digital network, option B integrated services double network, option C integrated services digital network, option D integrated server digital network. ಸರಿಯಾದ ಉತ್ತರ option C integrated services digital network. ಪ್ರಶ್ನೆ ಸಂಖ್ಯೆ 33. ಕಂಪ್ಯೂಟರ್ PNGಯಲ್ಲಿ ಫೈಲ್ ಎಕ್ಸ್ಟೆನ್ಷನ್ ಇದೆ. ಕಂಪ್ಯೂಟರ್ PNGಯಲ್ಲಿ ಫೈಲ್ ಎಕ್ಸ್ಟೆನ್ಷನ್ ಇದೆ. PNGಯ ವಿಸ್ತೃತ ರೂಪ ಏನು? PNGಯ ವಿಸ್ತೃತ ರೂಪ ಏನು? Option A portable natural graphics, option B portable network graphs, option C pretty network graphics, option D portable network graphics.
ಸರಿಯಾದ ಉತ್ತರ option D portable network graphics. Portable network graphics. ಪ್ರಶ್ನೆ ಸಂಖ್ಯೆ 34, ಜಾಲಬಂಧದಲ್ಲಿ SAP ಶಾಪ್ನ ವಿಸ್ತಾರವೇನು? Option A smart access point, smart access point. Option B services access point. Option C semi at point. Option D service access permission. ಸರಿಯಾದ ಉತ್ತರ option B services access point. ಪ್ರಶ್ನೆ ಸಂಖ್ಯೆ 35, MS ಎಕ್ಸೆಲ್ನ ಹೊಸ ವರ್ಕ್ಬುಕ್ನಲ್ಲಿ ಕೀ ಆದ ಹೊಸ ಮಾಹಿತಿಯ ಡಿಫಾಲ್ಟ್ ಶೈಲಿ ಏನು? MS ಎಕ್ಸೆಲ್ನ ಹೊಸ ವರ್ಕ್ಬುಕ್ನಲ್ಲಿ ಕೀ ಆದ ಹೊಸ ಮಾಹಿತಿಯ ಡಿಫಾಲ್ಟ್ ಶೈಲಿ ಏನು? Option A comma, option B normal, option C currency, option D percent. ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ಮಲ್. ಪ್ರಶ್ನೆ ಸಂಖ್ಯೆ 36, ಆಯ್ಕೆಯಾದ ಸೆಲ್ಗಳಿಂದ ಚಾರ್ಟ್ ಉಂಟು ಮಾಡಲು ಯಾವ ಕೀಬೋರ್ಡ್ ಕಿರುದಾರಿ ಬಳಕೆ ಮಾಡಬೇಕು? ಆಯ್ಕೆಯಾದ ಸೆಲ್ಗಳಿಂದ ಚಾರ್ಟ್ ಉಂಟು ಮಾಡಲು ಯಾವ ಕೀಬೋರ್ಡ್ ಕಿರುದಾರಿ ಬಳಕೆ ಮಾಡಬೇಕು? Option A F11, option B F10, option C F9, option B F2. ಸರಿಯಾದ ಉತ್ತರ ಆಪ್ಷನ್ ಎ F11. ಪ್ರಶ್ನೆ ಸಂಖ್ಯೆ 37, ಈ ಕೆಳಗಿನ ಫಂಕ್ಷನ್ಗಳ ಪೈಕಿ ಯಾವುದನ್ನು ಹೊರತುಪಡಿಸಿ ಲಾಜಿಕ್ ಫಂಕ್ಷನ್ನ ಫಾರ್ಮುಲಾದಲ್ಲಿ ಫಲಿತಾಂಶವಾಗಿ ಟ್ರೂ ಅಥವಾ ಫಾಲ್ಸ್ ತೋರುವುದು ಯಾವುದು? Option A not, option B or, option C if, option D and. ಸರಿಯಾದ ಉತ್ತರ ಆಪ್ಷನ್ ಸಿ if. ಪ್ರಶ್ನೆ ಸಂಖ್ಯೆ 38, ಈ ಮೆನುಗಳ ಪೈಕಿ ಯಾವುದರಿಂದ ಮ್ಯಾಕ್ರೋಸ್ ಅನ್ನು ಕಾರ್ಯಗತಗೊಳಿಸಬಹುದು? ಈ ಮೆನುಗಳ ಪೈಕಿ ಯಾವುದರಿಂದ ಮ್ಯಾಕ್ರೋಸ್ ಅನ್ನು ಕಾರ್ಯಗತಗೊಳಿಸಬಹುದು? Option A format, option B home, option C insert, option D tools. ಸರಿಯಾದ ಉತ್ತರ ಆಪ್ಷನ್ ಡಿ ಟೂಲ್ಸ್. ಪ್ರಶ್ನೆ ಸಂಖ್ಯೆ 29, ಯಾವ ಫಂಕ್ಷನ್ ರೋ ಡೇಟಾವನ್ನು ಕಾಲಂನಲ್ಲಿ, ಕಾಲಂ ಡೇಟಾವನ್ನು ರೋನಲ್ಲಿ ಪ್ರದರ್ಶಿಸುತ್ತದೆ? ಯಾವ ಫಂಕ್ಷನ್ ರೋ ಡೇಟಾವನ್ನು ಕಾಲಂನಲ್ಲಿ, ಕಾಲಂ ಡೇಟಾವನ್ನು ರೋನಲ್ಲಿ ಪ್ರದರ್ಶಿಸುತ್ತದೆ? Option A transpose, option B index, option C rows, option D hyperlink. ಸರಿಯಾದ ಉತ್ತರ ಆಪ್ಷನ್ ಎ ಟ್ರಾನ್ಸ್ಪೋಸ್. ಪ್ರಶ್ನೆ ಸಂಖ್ಯೆ 40, ಕಂಡೀಷನಲ್ ಫಾರ್ಮ್ಯಾಟಿಂಗ್ ಅನ್ವಯಿಸಿ ಡ್ಯಾಶ್ಗೆ ಪ್ರತಿಯಾದ ನಿರ್ಬಂಧವನ್ನು ಪರಿಶೀಲಿಸಬಹುದು. ಸರಿಯಾದ ಪದ ಆಯ್ಕೆ ಮಾಡಿ. Option A cell value, option B formula, option C ಮೇಲಿನ ಎರಡು, ಆಪ್ಷನ್ ಡಿ ಈ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಮೇಲಿನ ಎರಡು, ಸೆಲ್ ವ್ಯಾಲ್ಯೂ ಮತ್ತು ಫಾರ್ಮುಲಾ.
ಪ್ರಶ್ನೆ ಸಂಖ್ಯೆ 41. ಲುಕಪ್ VLOOKUP lookup function ಉಪಯೋಗವೇನು? ಲುಕಪ್ ಫಂಕ್ಷನ್ ಉಪಯೋಗವೇನು? ಆಪ್ಷನ್ ಎ ಸಂಬಂಧಿಸಿದ ದಾಖಲೆ ಹುಡುಕುವುದು. ಆಪ್ಷನ್ ಬಿ ವಿ ಇರುವ ಪಠ್ಯದ ವರ್ಕಪ್. ಆಪ್ಷನ್ ಸಿ ಎರಡು ಶೆಲ್ಗಳು ಒಂದೇ ಬಗೆಯವೇ ಎಂದು ಪರೀಕ್ಷಿಸುವುದು. ಆಪ್ಷನ್ ಡಿ ಈ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಸಂಬಂಧಿಸಿದ ದಾಖಲೆ ಹುಡುಕುವುದು. ಲುಕಪ್ ಫಂಕ್ಷನ್ನ ಉಪಯೋಗ ಸಂಬಂಧಿಸಿದ ದಾಖಲೆ ಹುಡುಕುವುದು. ಪ್ರಶ್ನೆ ಸಂಖ್ಯೆ 42. ಈ ಕೆಳಗಿನ ಯಾವ ಸ್ಮರಣೆಗಳ ಹಂಚಿಕೆ ಯೋಜನೆಯು ಮೆಮೊರಿ ವಿಘಟನೆಯಿಂದ ಬಳಲುವುದು? ಈ ಕೆಳಗಿನ ಯಾವ ಸ್ಮರಣೆಗಳ ಹಂಚಿಕೆ ಯೋಜನೆಯು ಮೆಮೊರಿ ವಿಘಟನೆಯಿಂದ ಬಳಲುವುದು? ಆಪ್ಷನ್ ಎ ಸೆಗ್ಮೆಂಟೇಷನ್ ಅಥವಾ ಖಂಡೀಕರಣ. ಆಪ್ಷನ್ ಬಿ ಶುದ್ಧ ಬೇಡಿಕೆ ಪೇಜಿಂಗ್. ಆಪ್ಷನ್ ಸಿ ಸ್ಟಾಪಿಂಗ್ ಅಥವಾ ಬದಲಾಗುವಿಕೆ. Option D paging. ಸರಿಯಾದ ಉತ್ತರ ಆಪ್ಷನ್ ಡಿ ಪೇಜಿಂಗ್. ಪ್ರಶ್ನೆ ಸಂಖ್ಯೆ 43. ಕಡತವನ್ನು ಕಡತ ವ್ಯವಸ್ಥೆಯೊಳಗೆ ಗುರುತಿಸುವ ಕಡತ ಗುಣ ಎಂದರೆ? ಕಡತವನ್ನು ಕಡತ ವ್ಯವಸ್ಥೆಯೊಳಗೆ ಗುರುತಿಸುವ ಕಡತ ಗುಣ ಎಂದರೆ? ಆಪ್ಷನ್ ಎ ಗುರುತಿಸುವವ. ಆಪ್ಷನ್ ಬಿ ವಿಧಾನ ಅಥವಾ ಮಾದರಿ. ಆಪ್ಷನ್ ಸಿ ಹೆಸರು. ಆಪ್ಷನ್ ಡಿ ನೆಲೆ. ಸರಿಯಾದ ಉತ್ತರ ಆಪ್ಷನ್ ಎ ಗುರುತಿಸುವವ, ಐಡೆಂಟಿಫೈಯರ್. ಪ್ರಶ್ನೆ ಸಂಖ್ಯೆ 44. ಈ ಕೆಳಗಿನ ಆಪರೇಟಿಂಗ್ ಸಿಸ್ಟಮ್ ಅನ್ನು ಡೆಡಿಕೇಟೆಡ್ ಅಪ್ಲಿಕೇಶನ್ಗಳಲ್ಲಿ ನಿಯಂತ್ರಣ ಸಾಧನವನ್ನಾಗಿ ಬಳಸುತ್ತಾರೆ. ಈ ಕೆಳಗಿನ ಆಪರೇಟಿಂಗ್ ಸಿಸ್ಟಮ್ ಅನ್ನು ಡೆಡಿಕೇಟೆಡ್ ಅಪ್ಲಿಕೇಶನ್ಗಳಲ್ಲಿ ನಿಯಂತ್ರಣ ಸಾಧನವನ್ನಾಗಿ ಬಳಸುತ್ತಾರೆ. ಆಪ್ಷನ್ ಎ ನೈಜ ಅಥವಾ ವಾಸ್ತವ ಸಮಯ ವ್ಯವಸ್ಥೆ, ನೈಜ ಅಥವಾ ಸಮಯ ವ್ಯವಸ್ಥೆ. ಆಪ್ಷನ್ ಬಿ ಸಮಯ ಹಂಚಿಕೆ ವ್ಯವಸ್ಥೆ. ಆಪ್ಷನ್ ಸಿ ಬಹು ಪ್ರೋಗ್ರಾಮಿಂಗ್ ವ್ಯವಸ್ಥೆ. ಆಪ್ಷನ್ ಡಿ ಕೈಯಾಸರಿ ವ್ಯವಸ್ಥೆ. ಸರಿಯಾದ ಉತ್ತರ ಆಪ್ಷನ್ ಎ ನೈಜ ವಾಸ್ತವ ಸಮಯ ವ್ಯವಸ್ಥೆ, ನೈಜ ಅಥವಾ ವಾಸ್ತವ ಸಮಯ ವ್ಯವಸ್ಥೆ. ಪ್ರಶ್ನೆ ಸಂಖ್ಯೆ 45. ನುಡಿ ಕನ್ನಡ ತಂತ್ರಾಂಶ ಬಳಸುವ ಕೀ ಲೇಔಟ್ ಅನ್ನು ಯಾರು ವಿನ್ಯಾಸ ಮಾಡಿದ್ದಾರೆ? ನುಡಿ ಕನ್ನಡ ತಂತ್ರಾಂಶ ಬಳಸುವ ಕೀ ಲೇಔಟ್ ಅನ್ನು ಯಾರು ವಿನ್ಯಾಸ ಮಾಡಿದ್ದಾರೆ? ಆಪ್ಷನ್ ಎ ಕನ್ನಡ ಗಣಕ ಪರಿಷತ್ತು. ಆಪ್ಷನ್ ಬಿ ಕರ್ನಾಟಕ ಮಾಧ್ಯಮ. Option C P K. Rao. Option D Dvorak. ಸರಿಯಾದ ಉತ್ತರ ಆಪ್ಷನ್ ಸಿ PK. Rao. ಪ್ರಶ್ನೆ ಸಂಖ್ಯೆ 46. ನುಡಿ ಕನ್ನಡ ತಂತ್ರಾಂಶ ಡ್ಯಾಶ್ ವ್ಯವಸ್ಥೆಯನ್ನು ಬಳಸುತ್ತದೆ. ನುಡಿ ಕನ್ನಡ ತಂತ್ರಾಂಶ ಡ್ಯಾಶ್ ವ್ಯವಸ್ಥೆಯನ್ನು ಬಳಸುತ್ತದೆ. Option A Unicode. Option B ABCDIC, option C extend ASCII. Option D ASCII. ಸರಿಯಾದ ಉತ್ತರ ಆಪ್ಷನ್ ಎ ಯುನಿಕೋಡ್.
ಪ್ರಶ್ನೆ ಸಂಖ್ಯೆ 47, ನುಡಿ ಕನ್ನಡ ತಂತ್ರಾಂಶ ಯಾವ ವರ್ಗಕ್ಕೆ ಸೇರಿದೆ? ನುಡಿ ಕನ್ನಡ ತಂತ್ರಾಂಶ ಯಾವ ವರ್ಗಕ್ಕೆ ಸೇರಿದೆ? Option A application, option B ವ್ಯವಸ್ಥೆ, ಆಪ್ಷನ್ ಸಿ ಮುದ್ರಣ ಕಲೆ, ಆಪ್ಷನ್ ಡಿ ಉಪಯುಕ್ತತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮುದ್ರಣ ಕಲೆ, ಟೈಪೋಗ್ರಫಿ. ಪ್ರಶ್ನೆ ಸಂಖ್ಯೆ 48, ಪವರ್ ಪಾಯಿಂಟ್ ಶೋನಲ್ಲಿ ಯಾವ ಫೈಲ್ ಫಾರ್ಮ್ಯಾಟ್ ಬಳಸಬಹುದು? ಪವರ್ ಪಾಯಿಂಟ್ ಶೋನಲ್ಲಿ ಯಾವ ಫೈಲ್ ಫಾರ್ಮ್ಯಾಟ್ ಬಳಸಬಹುದು? Option A .gif, option B .jpg, option C .wav, option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ, .gif, .jpg, .wav. ಪ್ರಶ್ನೆ ಸಂಖ್ಯೆ 49, ಇಮೇಲ್ ಡ್ಯಾಶ್ ರೀತಿಯಲ್ಲಿ ಟ್ರಾನ್ಸ್ಮಿಟ್ ಡಾಟಾ ಸಲ್ಲುವುದಿಲ್ಲ. ಇಮೇಲ್ ಡ್ಯಾಶ್ ರೀತಿಯಲ್ಲಿ ಟ್ರಾನ್ಸ್ಮಿಟ್ ಡಾಟಾ ಸಲ್ಲುವುದಿಲ್ಲ. ಆಪ್ಷನ್ ಎ ಕಾನೂನುಬದ್ಧ, ಲೀಗಲ್, ಆಪ್ಷನ್ ಬಿ ಸುರಕ್ಷಿತ, ಸೆಕ್ಯೂರ್, ಆಪ್ಷನ್ ಸಿ ಸಮ್ಮತ, ಪ್ರಾಕ್ಟಿಕಲ್, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ, ನನ್ ಆಫ್ the above. ಸರಿಯಾದ ಉತ್ತರ ಆಪ್ಷನ್ ಬಿ ಸೆಕ್ಯೂರ್, ಸುರಕ್ಷಿತ. ಪ್ರಶ್ನೆ ಸಂಖ್ಯೆ 50, URLನಲ್ಲಿನ ಡ್ಯಾಶ್ ನಾವು ಬಯಸಿದ ಕಡತದ ಸರ್ವರ್ನ ಕಡತ ರಚನಾ ಸ್ಥಳದಲ್ಲಿ ಡಿಸೈರ್ಡ್ ಫೈಲ್ ಸಿಗುವುದು. Option A port, option B ISP, option C address, option D path. ಸರಿಯಾದ ಉತ್ತರ ಪಾತ್.